ಸರ್ ನಮಸ್ಕಾರ, ಅದು ಬತ್ತದ ಹುಲ್ಲು ಪೆಂಡಿ ಕಟ್ಟು ಮಿಷನ್ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ಗಿರೋದಾ?
ಹಲೋ ಸರ್. ಹಾಂ, ಸೇಲಿಗಿರೋದು ಸರ್.
ಸರ್, ಎಷ್ಟು ದಿನ ತೊಗೊಂಡು ನೀವು?
ನಾವು ತೊಗೊಂಡು ಈಗ 2 ತಿಂಗಳು ಆಯ್ತು ಸರ್, 2-3 ತಿಂಗಳು ಆಯ್ತು. ಇದೇ ಫಸ್ಟ್ ಸೀಸನ್ ತೊಗೊಂಡೀವಿ ರೀ.
ಸರ್, ಹೊಸ ತೊಗೊಂಡಿದ್ದ, ಸೆಕೆಂಡ್ ಹ್ಯಾಂಡ್?
ಈಗ ಇಲ್ಲ ಸರ್, ಸೆಕೆಂಡ್ ಹ್ಯಾಂಡ್ ತೊಗೊಂಡಿರೋದು ನಾವು.
ಸರ್, ಅವ್ರು ಮುಂಚೆ ತೊಗೊಂಡು ಎಷ್ಟು ವರ್ಷ ಆಗಿತ್ತು?
ಅವರು 2000 ಅದು 18-19ರ ಮಾಡಲ್ ರೀ ಅದು. ಅದು 18-19ರ ಮಾಡಲು.
ಸರ್, ಕಂಡೀಷನ್ ಹೆಂಗಿದೆ ಎಲ್ಲ?
ಗುಡ್ ಕಂಡೀಷನ್ ಐತಿ ರೀ.
ಸರ್, ಏನು ಯೂಸ್ ಆಗುತ್ತೆ ಅದು?
ಅದು ಭತ್ತದ ಹುಲ್ಲು ಕಟ್ಟಕ್ಕೆ ಯೂಸ್ ಆಗುತ್ತೆ ರೀ. ಆಮೇಲೆ ಸೊಪ್ಪೆ, ಇದು ಜೋಳದ ಸೊಪ್ಪೆ ಕಟ್ಟಕ್ಕೆ ಯೂಸ್ ಆಗುತ್ತೆ. ಆಮೇಲೆ ಗೋಧಿ ಹುಲ್ಲು, ಆಮೇಲೆ ಇದು, ಆಮೇಲೆ ಕಬ್ಬಿನ ರೌದೆ, ಇದಕ್ಕೆಲ್ಲ ಯೂಸ್ ಆಗುತ್ತೆ ಸರ್.
ಪ್ರತಿಯೊಂದು ರಾಗಿ ಹುಲ್ಲು, ಪ್ರತಿಯೊಂದು ಏನೋ ಹುಲ್ಲು ಥರ ಇದ್ರೆ ಸೊಪ್ಪೆ ಥರ ಇದ್ರೆ ಕಟ್ಬೋದು.
ಹಾಂ, ಟ್ಯಾಕ್ಟ್ರಿಗೆ ಟ್ಯಾಕ್ಟ್ರಿಗೆ ಇದು ಮಾಡ್ಕೊಂಡು ಯೂಸ್ ಮಾಡ್ಕೊಂಡ್ ಸರ್ ಅದು.
ಸರ್, ಅದೊಂದು ಸೇಲ್ ಇರುತ್ತೆ, ಮತ್ತೆ ಅದ್ರ ಜೊತೆ ಎಕ್ಸ್ಟ್ರಾ ಸಾಮಾನು ಏನು ಬರುತ್ತಾ?
ಏನಿಲ್ಲ ಸರ್. ಅದಕ್ಕೊಂದು ಕ್ರಾಸರ್ ಬರ್ತಾರೆ ಸರ್. ಅದು ಟ್ಯಾಕ್ಟ್ರಿಗೆ ಹಾಕೋದು ಕ್ರಾಸರ್ ಜೇಂಟ್ ಬರುತ್ತಾ. ಹಾಂ, ಅದ್ರ ಜೊತೆಗೆ ಅಷ್ಟೇ. ಅದ್ರ ಜೊತೆಗೆ ಏನೇನು ಬರ್ತದೆ ಅದಷ್ಟೇ ಕೊಡತ್ತೆ ಸರ್. ಆಮೇಲೆ ಅದಕ್ಕೆ ಪಾನಾರ್ ಗೀನಾರ್ ಎಲ್ಲ ಅವ್ರದ್ದೇ. ಇದಕ್ಕೆ ಅದ್ರ ಕೂಡ ಏನು ಬರಂಗಿಲ್ಲ ರೀ.
ಸರ್, ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ, ಹಂಗೆ ಸುಮ್ಮನೆ ದುಡ್ಡು ಕೊಟ್ಟು ತೊಗೊಂಡು ಅಷ್ಟೇನಾ?
ಏ, ದುಡ್ಡು ಕೊಟ್ಟು ಅಷ್ಟೇ ತೊಗೊಳೋದ್ರಿ. ಒಂದು ಸ್ಟಾಂಪ್ ಮೇಲೆ ಸೈನ್ ಮಾಡ್ಸ್ಕೊಂತೀವಿ ರೀ.
ಸರ್, ಎಲ್ಲಿ Location ಇರೋದು ಮಿಷನು?
100 ರೂಪಾಯಿ ಸ್ಟಾಂಪ್ ಮೇಲೆ. ಇದು ರಾಯಚೂರು ಡಿಸ್ಟ್ರಿಕ್ಟ್, ಸಿಂಧನೂರು ತಾಲೂಕು ರೀ. ಇದು ಹಟ್ಟಿ ವಿರೂಪಾಪುರ ಅಂತ, ವಿರೂಪಾಪುರ ಹಟ್ಟಿ.
ಸರ್, ಏನು ಕೋಟ್ ಮಾಡ್ತಾರೆ ಒಂದು ಮಿಷನ್ ರೇಟು?
ಒಂದು ಮಿಷನ್ ರೇಟ್ 6 ಲಕ್ಷ ಕೋಟ್ ಮಾರಕತ್ತೀವಿ ರೀ. ಎರಡು ಮಿಷನ್ನು ಸೇಮ್ ಮಾಡಲಿ ರೀ, ಸೇಮ್ ಕಂಡೀಷನ್ನು.
ಒಂದಕ್ಕೆ 6 ಲಕ್ಷ?
ಹಾಂ, 6 ಲಕ್ಷ.
ಸರ್, ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಆಗುತ್ತೆ ಫೈನಲ್ ಆಗಿ?
ಒಂದು 20-30 ಸಾವಿರ ರೂಪಾಯಿ ಕಡಿಮೆ ಮಾಡ್ತೀನಿ ರೀ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ನಿಮ್ಮ ಮಿಷನ್ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, ಆಯ್ತು ರೀ. 150 ಮಿಷನ್ ನೋಡಿರಿ. ಅದರೊಳಗೆ 150, 165 ಅಂತ ಬರ್ತಾವೆ ರೀ. 165 ಅಲ್ಲ, 150 ನೋಡಿರಿ ನಮ್ಮ.
ಹೌದ್ರಾ?
ಹಾಂ.
ಓಕೆ ಸರ್, ಆದಷ್ಟು ಕಡಿಮೆ ಮಾಡಿಕೊಡ್ರಿ ನಮ್ಮ ಕಡೆಯಿಂದ ಬಂದು ತೊಗೊಂಡ್ರೆ.
ಹಾಂ, okay sir, okay.
Okay, thank you sir.
Thank you.
Sir, ಇದು ಫಸ್ಟ್ ಯೂಟ್ಯೂಬಲ್ಲಿ ಬರ್ತೀವಿ. ನಮ್ಮ ಒಂದು NBN Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ರಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ, ಅದು ನಿಮ್ಮ ವಿಡಿಯೋ ನೀವು ನೋಡ್ಬೋದು.
ಹಾಂ, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.